Hi, welcome back to my YouTube channel. ನಾನು ನಿಮ್ಮ ಶೋಭಾ. ಇವತ್ತು ಆಲ್ರೆಡಿ ನಿಮಗೆಲ್ರಿಗೂ ಗೊತ್ತಾಗಿರುತ್ತೆ, ತಮ್ಮನೇಲಿ ನೋಡಿನೇ ಜೋಳದ ರೊಟ್ಟಿ ಜೊತೆಗೆ ಬದನೆಕಾಯಿ ಪಲ್ಯ ಮಾಡೋದನ್ನು ತೋರಿಸ್ತಿದ್ದೀನಿ. ಅದರಲ್ಲೂ ಹುಬ್ಳಿ ಸೈಡ್ ಮಾಡುವಂಥ ಸ್ಪೆಷಲ್ಲಾಗಿ ಸಿಂಪಲ್ಲಾಗಿ ಮಾಡುವಂಥ ರೊಟ್ಟಿ ಜೊತೆಗೆ ಮುಳುಗಾಯಿ ಪಲ್ಯನ ತೋರಿಸ್ತಾ ಇದ್ದೀನಿ. ಸೊ ಜಾಸ್ತಿ ಮತ್ತು ವೆಯ್ಟ್ ಮಾಡೋದು ಬೇಡ, ನೋಡೋಣ, ವಿಡಿಯೋ ಕಂಟಿನ್ಯೂ ಮಾಡೋಣ, ಓಕೆನಾ? ಫಸ್ಟು ನಾವು ಬದನೆಕಾಯಿನ ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡಿ ಫಸ್ಟೇ ಒಂದು ಸತಿ ನೀರಲ್ಲಿ ತೊಳೆದು ಕುಯ್ಬೇಕು. ಕುಯ್ದಾದ್ಮೇಲೂ ಸಹ ನಾವು ಅದನ್ನು ನೀರೊಳಗೆ ಹಾಕಬೇಕು. ಯಾಕಂದರೆ ಅದು ಮುಳುಗಾಯಿ ಅಲ್ವಾ, ಬದನೆಕಾಯಿ ಅಂತೀವಿ ನಮ್ಮ ಸೈಡು, ಬೇರೆ ಕಡೆ ಸೈಡು ಮುಳುಗಾಯಿ ಅಂತ ಕರೀತಾರೆ. ಸೊ ಅದನ್ನು ಹಾಗೆ ಬಿಟ್ಟರೆ ಕಪ್ಪು ಕಪ್ಪಗೆ ಆಗುತ್ತೆ. ಸೊ ಹಾಗಾಗಿ ಜೊತೆಗೆ ಮಧ್ಯೆ ಮಧ್ಯೆ ಎಲ್ಲ ಹುಳ ಆಗಿ ಕೊಳ್ತೋಗಿರ್ತವೆ. ಸೊ ಹಾಗಾಗಿ ನಾವು ನೋಡಿ ನೋಡಿ ಕುಯ್ದು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನಾವು ಕುಯ್ದು ಕುಯ್ದು ಅದರೊಳಗೆ ಹಾಕೋದ್ರಿಂದ ಕಪ್ಪಗಾಗೋದಿಲ್ಲ. ಸೊ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಫಸ್ಟ್ ಮುಂದೆಗಡೆ ಮೂತಿ ಸ್ವಲ್ಪ ಕಟ್ ಮಾಡಿಬಿಟ್ಟು, ಮೂತಿ ಇದ್ರೇ ಚೆಂದ ಆ್ಯಕ್ಚುಲಿ. ಪಲ್ಯ ಮಾಡಿದಾಗ ಈ ಥರ ಒಂದೊಂದು ಬದನೆಕಾಯಿನ ಕಟ್ಕೊಂಡು ತಿಂತಾರೆ. ಸೊ ಹಾಗಾಗಿ ಮುಂದೆಗಡೆ ಮೂತಿ ಇರಬೇಕು ಒಂದು ಸೈಡು, ಒಂದು ಸೈಡ್ ಮಾತ್ರ ಕಟ್ ಮಾಡ್ಕೋತಾರೆ. ಚೆನ್ನಾಗಿಲ್ದಿದ್ದನ್ನು ಎಸಿಬೇಕು. ನೆಕ್ಸ್ಟ್ ಈರುಳ್ಳಿ ಕಟ್ ಮಾಡ್ಕೋತಾ ಇದೀವಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಜೊತೆಗೆ ಮಸಾಲನೂ ಜಾಸ್ತಿ ಬೇಕಾಗಿರೋದಿಲ್ಲ. ಹಾಗಾಗಿ ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಚಳೀಲಿ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಮೊಸರು ಜೊತೆ ಬದನೆಕಾಯಿ ಪಲ್ಯ, ರಾಗಿ ರೊಟ್ಟಿ ಅಥವಾ ಈ ಥರ ಜೋಳದ ರೊಟ್ಟಿ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಮಸಾಲ ಎಲ್ಲ ಹಾಕಲ್ವಲ್ಲ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ ಚೆನ್ನಾಗಿರುತ್ತೆ. ಸೊ ಈರುಳ್ಳಿನ ನಾವು ಸ್ಲೈಸಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಫಸ್ಟು. ಈ ಥರ ಎಲ್ಲ ಕಟ್ ಮಾಡಬೇಕು. ಮೇಲ್ಗಡೆ ಕಪ್ಪು ಕಪ್ಪಗಾಗಿರುತ್ತೆ ಕೆಲವೊಂದು ಈರುಳ್ಳಿ. ಸೊ ಅಂಥ ಈರುಳ್ಳಿನ ತೊಳೆದು ನಾವು ಮತ್ತೆ ಕುಯ್ಬೇಕಾಗುತ್ತೆ. ಇದು ಚೆನ್ನಾಗಿರೋದ್ರಿಂದ ಸೊ ಒಂದು ದಪ್ಪ ಈರುಳ್ಳಿನ ತೊಗೊಂಡು ಕಟ್ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟ್ ಟೊಮೆಟೊ ಬೇಕು. <coughs> ಸಾರಿ. ಸೊ ಹಣ್ಣಾಗಿರೋ ಟೊಮೊಟೊ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಟೊಮೆಟೊ ಒಂದನ್ನು ದಪ್ಪದು ತೊಗೊಂಡು ತೊಳ್ಕೊಂಡು ನಾವು ಕುಯ್ಬೇಕಾಗುತ್ತೆ. ಟೊಮೆಟೊನೂ ಅಷ್ಟೇ ಸ್ವಲ್ಪ ಸಣ್ಣಗೇನೆ ಕುಯ್ಬೇಕಾಗತ್ತೆ. ಟೊಮೊಟೊನೂ ಕೂಡ ಸಣ್ಣದಾಗಿ ಕುಯ್ಬೇಕಾಗುತ್ತೆ. ಸಾರಿ, ನನ್ನ ಹೆಲ್ತ್ ಸ್ವಲ್ಪ ಚೆನ್ನಾಗಿಲ್ಲ, ಹಾಗಾಗಿ ನಾನು ವೀಡಿಯೋನ ಹಾಕ್ಲಿಕ್ಕಾಗಿಲ್ಲ. ಡೈಲಿ ಒಂದು ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗ್ತಾಯಿಲ್ಲ ಹೆಲ್ತ್ ಇಶ್ಯೂ ಇರೋದ್ರಿಂದ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ನೋಡಿ, ಈ ಥರ ಈ ಟೊಮೆಟೊ ಕೂಡ ಈ ಥರ ಕುಯ್ಬೇಕಾಗುತ್ತೆ. ಆ ಚಾಕುಲಿ ಕುಯ್ಯೋಕ್ಕಾಗಲಿಲ್ಲ, ಹಂಗಾಗಿ ನಾನು ಚಾಕು ಚೇಂಜ್ ಮಾಡಿ ಈ ಚಾಕುಲಿ ಸಣ್ಣಗೆ ಈ ಥರ ಕುಯ್ಕೋತಾ ಇದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ ಅಷ್ಟೇ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಕಾಗಿಲ್ಲ, ಬಟ್ ಟೇಸ್ಟ್ ಮಾತ್ರ ಆಸಮ್, ತುಂಬ ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಅದು ಪಲ್ಯ ನೋಡ್ತಿದ್ರೇ ಕಲರ್ಫುಲ್ಲಾಗಿ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ದಿ ಕೂಡ ಇರುತ್ತೆ. ನೆಕ್ಸ್ಟ್ ನಾವು ಇದೆಲ್ಲ ಕುಯ್ದು ರೆಡಿ ಇಟ್ಕೊಂಡ್ಮೇಲೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಅಥವಾ ದೊಡ್ಡದಾಗಿ ಅಗಲವಾಗಿರುವಂಥ ಬಾಣಲಿ, ನಾವು ಬಾಣಲಿ ಅಂತ ಕರಿತೀವಿ, ಅದನ್ನು ಇಟ್ಕೋಬೇಕು. ಬಾಣಲಿ ಇಟ್ಟಾದಮೇಲೆ ಸ್ವಲ್ಪ ಕಾಯೋಕ್ಕೆ ಬಿಟ್ಟು ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಹೀಗೆ ಎಣ್ಣೆ ಹಾಕ್ಕೋತಾ ಇದ್ದೀವಿ. ಆ್ಯಕ್ಚುಲಿ ಈ ಬದನೆಕಾಯಿಯ ಜಾಸ್ತಿ ನೀರು ಹಾಕಿ ಬೇಯಿಸಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಸಾಕು. ನೋಡಿ, ಈಗ ಒಂದು 4-5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಸೊ ಆ ಎಣ್ಣೆಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀವಿ. ಈ ಥರ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಅದು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಬೇಕು. ಇವಾಗ ಫ್ರೈ ಆಗ್ತಾಯಿದೆ. ಸೊ ಈಗ ಫ್ರೈ ಆಗ್ತಾ ಇರುವಾಗಲೇ ನಾವು ಈರುಳ್ಳಿ ಮತ್ತು ಟೊಮೆಟೊ ಕುಯ್ದಿರ್ತೀವಲ್ಲ, ಅದನ್ನು ರೆಡಿ ಇಟ್ಕೊಂಡಿರಬೇಕು ನೆಕ್ಸ್ಟ್ ಹಾಕಲಿಕ್ಕೆ. ಸೊ ಕರ್ಬೇವಿನ ಸೊಪ್ಪು ಸ್ವಲ್ಪ ಚಿಟಪಟ ಅಂದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಆಗೋವರೆಗೂ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೇನೆ ಇದನ್ನು ಮಾಡ್ಬೋದು. ಬದನೆಕಾಯಿ ಹಾಕಿದ್ಮೇಲೆ ಸ್ವಲ್ಪ ಹೈ ಫ್ಲೇಮಲ್ಲೇ ಮಾಡಬೇಕು. ಆಮೇಲೆ ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡಿಸ್ತಿರ್ಬೇಕಾಗತ್ತೆ. ಸೊ ಈಗ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಅಥವಾ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಅಷ್ಟು ಚೆನ್ನಾಗಿ ಕ್ಲಿಯರಾಗಿ ಬರ್ತಾಯಿಲ್ಲ ಅನಿಸುತ್ತೆ. ಯಾರೂ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಾದ್ಮೇಲೆ ಸ್ವಲ್ಪ ಫ್ರೈ ಆಗಬೇಕು ಹೇಳಿದ್ನಲ್ವ, ಆ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣವೇ ನಾವು ಟೊಮೆಟೊನ ಹಾಕಬೇಕಾಗತ್ತೆ. ಈರುಳ್ಳಿಗೆ ಸ್ವಲ್ಪ ಹಾಕಿದ ತಕ್ಷಣವೇ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಟೊಮೆಟೊ ಹಾಕಿದ್ಮೇಲೆ ನಾನು ಸ್ವಲ್ಪ ಉಪ್ಪು ಹಾಕೋತೀನಿ. ನೋಡ್ತಾ ಇದ್ದೀರಲ್ವ, ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದೆ. ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ಬೇಗ ಬೇಯೋಲ್ಲ, ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ. ಸೊ ಈಗ ನಮಗೆ ಈ ಬೆಂಗಳೂರಲ್ಲಿ ಇರೋದ್ರಿಂದ ಹುಬ್ಳಿ ಸೈಡ್ ರೊಟ್ಟಿ ಆಗಲಿ ಅಥವಾ ಬದನೆಕಾಯಿ ಪಲ್ಯ ಅಥವಾ ಎಣ್ಗಾಯಿ ಈ ಥರದ್ದೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ಹಂಗಾಗಿ ನಾವು ಸಿಂಪಲಾಗಿ ಈ ಥರ ಮಾಡಿಕೊಂಡ್ರೆ ನಾವು ಇಲ್ಲಿ ತಿಂತಿದ್ರೆ ಅಲ್ಲಿ ತಿಂತಾಯಿದ್ದೀವೇನೋ ಅನ್ನೋ ಥರ ಅನಿಸುತ್ತೆ. ಈಗ ನಾವು ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೊಟೊನು ಸ್ವಲ್ಪ ಫ್ರೈ ಆಗಿ ಮೆತ್ತ ಮೆತ್ತಗಾಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಈಗ ಫ್ರೈ ಆಗ್ತಾಯಿದೆ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಹಾಗಾಗಿ ನಾವು ಇದ್ರ ಮಧ್ಯೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ನೋಡ್ತಾ ಇದ್ದೀರಲ್ವ? ಸೊ ಈಗ ಟೊಮೆಟೊ ಸಾಫ್ಟ್ ಆಗಕ್ಕೆ ಬರ್ತಾ ಇದೆ. ಒಂದು 2 ಮಿನಿಟ್ಸ್ ಬಿಟ್ಟರೆ ಸಾಕು, ಇದು ಟೊಮೆಟೊ ಬೇಗನೆ ಸಾಫ್ಟಾಗಿ ಹೋಗುತ್ತೆ. ಯಾಕಂದರೆ ಸಣ್ಣ ಸ್ಲೈಸಾಗಿ ಕುಯ್ದಿರ್ತೀವಲ್ವ, ಹಾಗಾಗಿ ಬೇಗ ಸಾಫ್ಟ್ ಆಗುತ್ತೆ. ನಿಮಗೆ ಇನ್ನೂ ಯಾವ್ಯಾವ ಥರ ಯಾವ ಸ್ಟೈಲಲ್ಲಿ ಅಂದರೆ ಏನಂತಾರೆ ಅಡುಗೆಗಳು ಬೇಕು ಅದನ್ನು ನನಗೆ ಹೇಳಿ, ನಾನು ಆ ಥರ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇದು ನಮ್ಮ ಸೈಡು ಹುಬ್ಳಿಯಲ್ಲಿ ಈ ಥರ ಮಾಡ್ತಾರೆ. ಸೊ ಹಾಗಾಗಿ ನಾನು ಸಿಂಪಲ್ಲಾಗಿ ಮಾಡೋಣ ಅಂತ ತೋರಿಸ್ತಾ ಇರೋದು. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಕೂಡ ಮಾಡಿ ಪ್ಲೀಸ್.
ನೆಕ್ಸ್ಟ್ ನಾವಿವಾಗ ನೋಡಿ ಟೊಮೆಟೊ ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಿದೆ. ಸೊ ಇದಕ್ಕೆ ನಾವು ಹುಬ್ಳಿ ಸೈಡ್ ಖಾರದ ಪುಡಿ ಅಂತಾರಲ್ವ, ಅಂದರೆ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ಪುಡಿ ಮಾಡಿಸಿ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕಿ ಮಾಡಿಸಿರ್ತೀವಿ. ಆ ಖಾರದ ಪುಡಿ ಹಾಕ್ತಾಯಿದ್ದೀವಿ ಇವಾಗ. ಸೊ ಆ ಖಾರದ ಪುಡಿ ಒಂದು 2ರಿಂದ 3 ಸ್ಪೂನ್ ಹಾಕಿದ್ರೆ ಸಾಕು, ಬೇರೆ ಏನೂ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ ಇದಕ್ಕೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಆ ಖಾರದ ಪುಡಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಕಿ ಫಸ್ಟ್ ಅದು ಸ್ವಲ್ಪ ಹಾಕಿದ ತಕ್ಷಣವೇ ಜಾಸ್ತಿ ಸೀಯಕ್ಕಾಗ್ಬಿಡುತ್ತೆ. ಸೊ ನೋಡ್ಕೋಬೇಕು, ಫ್ಲೇಮ್ ಕಮ್ಮಿ ಇಟ್ಕೊಂಡು ನಾವು ಖಾರದ ಪುಡಿ ಹಾಕಬೇಕು. ಹಾಕಿದ ತಕ್ಷಣವೇ ಒಂದು ಮಿನಿಟ್ ಬಿಟ್ಟಿದ ತಕ್ಷಣವೇ ನಾವು ಬದನೆಕಾಯಿನ ನೀರಲ್ಲಿ ಹಾಕಿರ್ತೀವಲ್ಲ, ಅದನ್ನು ತೆಗೆದು ತೆಗೆದು ಸೋಸಿ ನೀರನ್ನ ಇಲ್ದಲೇ ಬದನೆಕಾಯಿನ ಅದಕ್ಕೆ ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಹಾಕ್ಕೋಬೇಕು ಎಲ್ಲದನ್ನು ಸೋಸಿ. ಸೋಸಾದಮೇಲೆ ಈ ಥರ ಹಾಕ್ಕೊಂಡಾದಮೇಲೆ ಒಂದು ಫ್ರೈನ ತಿರುಕೋಬೇಕು, ಕೈ ಆಡಿಸ್ಬೇಕು. ಇಲ್ಲಾಂದರೆ ಕೆಳಗಡೆ ಖಾರದ ಪುಡಿ ಇರುತ್ತಲ್ವ, ಅದು ಒತ್ತಿಬಿಡುತ್ತೆ, ಆಮೇಲೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಬದನೆಕಾಯಿ ಹಾಕಿದ ತಕ್ಷಣವೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ ಹೇಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಂತ. ಸೊ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನನ್ನ ವಾಯ್ಸು ನಿಮಗೆ ಡಿಸ್ಟರ್ಬ್ ಆಗ್ತಾಯಿದೆ ಅನಿಸುತ್ತೆ, ಬಟ್ ಕ್ಲಿಯರಾಗೂ ಬರೋಲ್ಲ, ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗಿದೆ, ಹುಷಾರು ಬೇರೆ ಇರಲಿಲ್ಲ ಹಾಗಾಗಿ. ಸೊ ಈಗ ನಾವು ಸ್ವಲ್ಪ ಎಣ್ಣೆ ಇರುತ್ತಲ್ವ, ಆ ಎಣ್ಣೆಲೇ ಆ ಬದನೆಕಾಯಿ ಬೇಯ್ಕೋಬೇಕು. ಹಾಗೆ ಸ್ವಲ್ಪ ಕಮ್ಮಿ ಫ್ಲೇಮ್ ಇಟ್ಬಿಟ್ಟು, ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಈ ಥರ ಬೇಯಿಸ್ಕೋಬೇಕು. ಅವಾಗವಾಗ ನಾವು ಕೈ ಆಡಿಸ್ಬೇಕು. ನೋಡಿ ಈ ಥರ ಮತ್ತೆ ಮುಚ್ಚಬೇಕು, ಮತ್ತೆ ಬೇಯಿಸ್ಕೋಬೇಕು. ಈಗ ಅದಾಗೋ ಅಷ್ಟರೊಳಗೆ ನಾವು ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ ಅಂತ ಈ ಸೈಡು ಹಿಟ್ಟನ್ನು ನಾವು ಜರಡಿ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಊರು ಸೈಡೆಲ್ಲ ಅದಕ್ಕೆ ಒಂದು ಹಿಟ್ಟು ಮಿದ್ಯೋಕ್ಕೆ ಅಂತಲೇ ಕಲ್ಲಿರುತ್ತೆ, ಅಲ್ಲಿ ಮಿದ್ಕೋತಾರೆ. ಬಟ್ ನಾವು ಇಲ್ಲಿ ಶೆಲ್ಫ್ ಮೇಲೇ ಮಿದ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಒಂದ್ರಾಡ್ಕೋತಾ ಇದ್ದೀವಿ. ಇನ್ನೊಂದು ಕಡೆ ಈ ಪಾತ್ರೆಯಲ್ಲಿ ತಣ್ಣೀರು ಹಾಕೋದ್ರ ಬದಲು ಬಿಸಿನೀರು ಹಾಕಿದ್ರೆ ರೊಟ್ಟಿ ತುಂಬ ಸಾಫ್ಟ್ ಮತ್ತು ಜಿಗುಟು ಬರುತ್ತೆ. ಹಾಗಾಗಿ ನಾವು ಬಿಸಿನೀರ ಒಂದು ಪಾತ್ರೆಯಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ತೀರಾ ಕುದಿಬೇಕು ಅಂತ ಏನಿಲ್ಲ, ನಾರ್ಮಲ್ ಬಿಸಿ ಆದರೆ ಸಾಕು. ಈ ಥರ ಒಂದು ಗುಂಡಿ ಥರ ಮಾಡಿಬಿಟ್ಟು ಹಸಿಟ್ಟು ಒಂದ್ರಾಗಿರ್ತೀವಲ್ಲ, ಈ ಥರ ಒಂದು ಗುಂಡಿ ಮಾಡಿಕೊಂಡು ಬಿಸಿನೀರನ್ನ ಹಾಕೋಬೇಕು. ಹುಷಾರಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನೊಂದು ಸ್ಪೂನ್ ತೊಗೊಂಡು ಫಸ್ಟು ಅದರಲ್ಲಿ ಈ ಥರ ನಿಧಾನಕ್ಕೆ ಹಸಿಟ್ಟನ್ನ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳುವಾಗ ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ, ಕೈಯೇ ಸುಟ್ಟೋಗುತ್ತೆ. ಹಾಗಾಗಿ ಸ್ಪೂನ್ ಯೂಸ್ ಮಾಡ್ಕೊಳ್ಳಿ ನೀವು ಬಿಗಿನರ್ಸ್ ಆಗಿದ್ದರೆ. ಕೆಲವ್ರಿಗೆ ನೀರು ಮುಟ್ಟಿದ್ರೂ ಸುಡಲ್ಲ, ಯಾಕಂದರೆ ಅಡುಗೆ ಮಾಡಿ ಮಾಡಿ ಅಭ್ಯಾಸ ಆಗಿರುತ್ತೆ ಅವರಿಗೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವರು ಹಾಗೆ ಮುಟ್ತಾರೆ. ನಾನು ಸ್ವಲ್ಪ ಫಸ್ಟು ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಕೈಯಲ್ಲೇನೇ ನಿಧಾನವಾಗಿ ಕಲಿಸ್ಕೊತೀನಿ.
ನೋಡ್ತಾ ಇದ್ದೀರಲ್ವ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಹಸಿಟ್ಟನ್ನ ಎಷ್ಟು ಮಿದಿತೀವಿ ಅದ್ರ ಮೇಲೆ ರೊಟ್ಟಿ ಸಾಫ್ಟ್ನೆಸ್ ಗೊತ್ತಾಗುತ್ತೆ ನಮಗೆ. ನಾವು ಜಾಸ್ತಿ ಹೊತ್ತು ಮಿದಿದಲೇ ಬೇಗನೆ ಮಾಡೋಕೆ ಹೋದರೆ ಅದು ಜಿಗಿಟು ಬರೋದಿಲ್ಲ, ಜೊತೆಗೆ ರೊಟ್ಟಿ ಸಾಫ್ಟ್ ಬರೋಲ್ಲ, ಕಟ್ಟಿ ಕಟ್ಟಿ ರೊಟ್ಟಿ ಆಗಿಬಿಡ್ತವೆ. ಕಟ್ಟಿ ಕಟ್ಟಿ ರೊಟ್ಟಿನೂ ಒಂಥರ ಟೇಸ್ಟ್ ಇರುತ್ತೆ, ಬಟ್ ಕಟ್ಟಿ ಕಟ್ಟಿ ರೊಟ್ಟಿಗೆ ಈ ಪಲ್ಯ ಮ್ಯಾಚ್ ಆಗೋಲ್ಲ. ಯಾಕಂದರೆ ಅದು ಕಟ್ಟಿ ಕಟ್ಟಿ ರೊಟ್ಟಿಗೆ ತೆಳುವಾಗಿರೋ ಪಲ್ಯಗಳಿರಬೇಕು, ಸಾಂಬಾರು ಈ ಥರ ಇರಬೇಕು, ಚಿಕನ್ ಸಾಂಬಾರು, ಚಿಕನ್ ಶೇರ್ವಾ ಈ ಥರ ಇದ್ದರೆ ಕಟ್ಟಿ ಕಟ್ಟಿ ರೊಟ್ಟಿಗೆ ಚೆನ್ನಾಗಿರುತ್ತೆ. ಈ ಥರ ಸಾಫ್ಟ್ ರೊಟ್ಟಿಗೆ ಈ ಥರ ಬದನೆಕಾಯಿ ಪಲ್ಯ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಮಿದ್ಕೊಂಡು ಒಂದು ಕಡೆ ಗೋಪುರ ಥರ ಮಾಡಿ ಒಂದು ಸೈಡ್ ಎತ್ತಿಟ್ಕೋತೀನಿ. ಆಮೇಲೆ ನೆಕ್ಸ್ಟ್ ನಾವು ಒಲೆ ಹಚ್ಬಿಟ್ಟು ಗ್ಯಾಸ್ ಹಚ್ಬಿಟ್ಟು ತವ ಇಡ್ತೀನಿ. ಬಟ್ ನಾನು ಇದು ಚಪಾತಿ ಬೇಯಿಸಲಿಕ್ಕೆ ಅಂತಲೇ ಇಟ್ಕೊಂಡಿರೋ ತವ, ಈ ತವದಲ್ಲೇ ಮಾಡ್ತಾಯಿದ್ದೀನಿ. ಈಗ ರೊಟ್ಟಿಯಿಂದ ಸ್ವಲ್ಪ ಹಿಟ್ಟು ತೊಗೊಂಡು ಎಷ್ಟು ಬೇಕೋ ಅಷ್ಟು ಈ ಥರ ಸೈಡ್ ಒಂದು ಕೈಯನ್ನು ಸಪೋರ್ಟ್ ಮಾಡಿಕೊಂಡು ಈ ಥರ ತೊಟ್ಟಬೇಕಾಗತ್ತೆ. ಬೇಗನೆ ತೊಟ್ಬೋದು, ಇದೇನು ಕಷ್ಟ ಅನಿಸಲ್ಲ, ಬಟ್ ರೂಢಿ ಆಗಬೇಕು. ನೋಡಿ, ಈ ಥರ ಎರಡು ಕೈಲೂ ತೊಟ್ಟಿದ್ರೆ ಇನ್ನೂ ಅಗಲ ಆಗುತ್ತೆ ಮತ್ತು ಒಂದೇ ಸಮ ಬರುತ್ತೆ. ಕೆಲವರು ರೊಟ್ಟಿ ಮಾಡಿದ್ರೆ ಮಧ್ಯದಲ್ಲಿ ದಪ್ಪ ಇರುತ್ತೆ, ಇಲ್ಲ ಕೊನೆಯಲ್ಲಿ ದಪ್ಪ ಇರುತ್ತೆ. ಹಾಗೆ ಒಂದೇ ಕಡೆಯೇ ನಾವು ತೊಟ್ಕೋಬಾರ್ದು, ಎಲ್ಲ ಕಡೆಯೂ ಸಮವಾಗಿ ಕೈ ಆಡಿಸಿದ್ರೆ ಈ ಥರ ರೌಂಡಾಗೂ ಬರುತ್ತೆ ಮತ್ತು ತೆಳ್ಳಗೂ ಬರುತ್ತೆ. ಸ್ಟಾರ್ಟಿಂಗ್ ಮಾಡೋರು ಸ್ವಲ್ಪ ಚಿಕ್ಕದಾಗೆ ಮಾಡ್ಕೊಳ್ಳಿ, ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆದರೆ ಈ ಥರ ದೊಡ್ಡದಾಗಿ ಮಾಡ್ಕೊಳ್ಳಿರಂತೆ. ಇಲ್ಲಾಂದರೆ ಲಟ್ಟಣಿಗೆಲೂ ಲಟ್ಟಿಸ್ಬೋದು ಇದನ್ನು. ನೋಡ್ತಾ ಇದ್ದೀರಲ್ವ, ಈ ಥರ ಮಾಡಿ ತೊಟ್ಟಾದಮೇಲೆ ನಾವು ನಿಧಾನವಾಗಿ ಇದನ್ನು ತಗೊಂಡು ಹೆಂಚ್ ಮೇಲೆ ಹಾಕೋಬೇಕು. ನೋಡಿ, ಈ ಥರ ಹಾಕೊಂಡ್ಮೇಲೆ ಹಿಂದಲೇ ಸ್ವಲ್ಪ ನೀರು ಹಚ್ಬೇಕಾಗುತ್ತೆ, ಇಲ್ಲಾಂದರೆ ಬೆಳ್ಳಗೆ ಬೂದಿ ಬೂದಿ ಹಸಿಟ್ಟು ಹಸಿಟ್ಟು ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಒಂದು ಬಟ್ಟೆನ ಅದ್ಬಿಟ್ಟು ಈ ಥರ ಲೈಟಾಗಿ ಹಚ್ಚಬೇಕಾಗತ್ತೆ. ಈ ಥರ ಹಚ್ಚಾದಮೇಲೆ ಎರಡೂ ಕಡೆ ನಾವು ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ಸ್ಟಾರ್ಟಿಂಗು ಇದು ಸ್ವಲ್ಪ ಹೆಂಚು ಕಾದಿರಲಿಲ್ಲ, ಹಾಗಾಗಿ ಅದು ಎದ್ದೊಳೋದು ಲೇಟಾಯಿತು. ಮತ್ತು ರೊಟ್ಟಿ ಬೇಯ್ದಾದಮೇಲೆ ಈ ಥರ ಒಂದು ತಟ್ಟೆಗೆ ಇಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಪಲ್ಯನೂ ಆಯಿತು, ರೊಟ್ಟಿನೂ ಆಗಿದೆ. ಸೊ ಈಗ ನಿಮಗೆ ಸಾರಿ ಫಾರ್ ಡಿಸ್ಟರ್ಬೆನ್ಸ್, ನನ್ನ ಮಗ ಹೇಳ್ತಿದ್ದ, ಸಾರಿ. ಇವಾಗ ನೋಡಿ, ರೊಟ್ಟಿ ಮಾಡಿದ್ದಾಯಿತು, ಪಲ್ಯನೂ ಆಗಿದೆ, ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ ಹೇಗಿದೆ ಅಂತ, ಕಲರ್ಫುಲ್ಲಾಗಿದೆ, ನೋಡ್ತಿದ್ರೇ ತಿನ್ನಬೇಕು ಅನಿಸುತ್ತೆ. ಅದ್ರ ಜೊತೆಗೆ ಹಸಿ ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಬೇರೆ. ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅನಿಸುತ್ತೆ. Thanks for watching.